ಶುಗರ್ ಬಂದಿದೆಯಪ್ಪ ನನಗೆ, ಇನ್ನು ನನ್ನ ಲೈಫ್ ಲಾಂಗ್ ನಾನು ಇನ್ಸುಲಿನ್ನು ಅಥವಾ ಟ್ಯಾಬ್ಲೆಟ್ ಮೂಲಕನೇ ಬದುಕ್ತಾ ಇರಬೇಕು, ಇನ್ನು ನನ್ನ ಲೈಫ್ ಲಾಂಗ್ ಶುಗರ್ನ ಟಚ್ ಮಾಡೋಂಗಿಲ್ಲ, ಸ್ವೀಟ್ ತಿನ್ನೋಕೆ ಆಗೋದಿಲ್ಲ ಅನ್ನುವಂಥ ಒಂದಿಷ್ಟು ಏನು ಗೊಂದಲಗಳಲ್ಲಿ ಬದುಕ್ತಾ ಇರ್ತಾರೆ. ಹೌದಾ, ಬರೀ ಮೆಡಿಷನಿಂದನೇ ಶುಗರ್ ಬಂದವರು ಬದುಕ್ತಾ ಇರಬೇಕಾಗತ್ತಾ? ಮತ್ತು ಲೈಫ್ ಲಾಂಗ್ ಅವರು ಶುಗರ್ಗೋಸ್ಕರ ಟ್ಯಾಬ್ಲೆಟ್ ತಿಂತಾನೆ ಇರಬೇಕಾಗತ್ತಾ? ಅಥವಾ ಶುಗರ್ ಲೆವೆಲ್ ಕಡಿಮೆ ಆಗುವಂಥದ್ದು ಅಥವಾ ಶುಗರ್ನಿಂದ ಅವರು ಮುಕ್ತರಾಗುವ ಸಾಧ್ಯತೆ ಏನಾದರೂ ಇದೆಯಾ?
Usually initial stages of diabetes ಅಂದರೆ ಅವ್ರಿಗೆ HbA1c around 7, 7.5 ಆ ಥರ ಇದ್ದರೆ, 3 months average of blood sugar ಅಂತ ಹೇಳ್ತೀವಿ HbA1c, ಆ ಥರ ಇದ್ದು ಅದು ರೀಸೆಂಟಾಗಿ ಡಿಟೆಕ್ಟ್ ಆಗಿದ್ದರೆ ಡೆಫಿನೆಟಾಗಿ ಅವರು ಲೈಫ್ ಸ್ಟೈಲ್ ಚೇಂಜಸ್ಸಿಂದನೇ ಶುಗರ್ನ ಕಡಿಮೆ ಮಾಡ್ಕೋಬೋದು. ಅವ್ರಿಗೇನು ಮೆಡಿಸಿನ್ನೇ 100% ಬೇಕು ಅಂತಲೂ ಇಲ್ಲ. ನಾವು ನಮ್ಮ ಕ್ಲಿನಿಕ್ ಬರೋ ಪೇಷಂಟ್ಗಳು ನಾವು ಹೇಳೋದು ಅಷ್ಟೇ, ನೀವು ಫಸ್ಟು ಡಯಟ್ ಕಂಟ್ರೋಲ್ ಮಾಡಿ, ಎಕ್ಸಸೈಸ್ ಮಾಡಿ. ಅದು HbA1c level ನೋಡ್ತೀವಿ. ಅವ್ರ ಶುಗರು 300-400 ಇದ್ದು ಆಮೇಲಿಂದ ಅವ್ರ HbA1c 10 ಎಲ್ಲ ಇದ್ದರೆ ಅವ್ರ ಮೆಡಿಸಿನ್ನು ಕೊಡ್ತೀವಿ. ಅದ್ರ ಜೊತೆಗೆ ಲೈಫ್ ಸ್ಟೈಲು ಇದು ಮಾಡಬೇಕು ಅವರು, ಲೈಕ್ ಎಕ್ಸಸೈಸು, ಫುಡ್ ಹ್ಯಾಬಿಟ್ಸ್ನೆಲ್ಲ ಚೇಂಜ್ ಮಾಡಬೇಕು. ಆವಾಗ ಕಂಟ್ರೋಲ್ ಮಾಡಿ. ಸುಮಾರು ಸಾಕಷ್ಟು ಜನ ಏನಾಗ್ತಾರೆ, ಆ ಲೆವೆಲ್ ಇದ್ರೂ 300-400 ಇದ್ರೂ ಒಂದು 1 or 2 ಇಯರ್ಸಲ್ಲಿ ವೆಯ್ಟ್ ಲಾಸ್ ಮಾಡಿಕೊಂಡು ಡಯಟ್ನೆಲ್ಲ ಚೆನ್ನಾಗಿ ಕಂಟ್ರೋಲ್ ಮಾಡಿ ಎಕ್ಸಸೈಸ್ ಎಲ್ಲ ಮಾಡಿ ಆಲ್ಮೋಸ್ಟ್ ನಿಲ್ ಮೆಡಿಸಿನ್ಗೂ ಬಂದಿದ್ದಾರೆ. ಬಟ್ ಹಾಗೆ ಅವ್ರು ಕಂಟಿನ್ಯೂ ಮಾಡಬೇಕು. ಓ, ನನಗೆ ಶುಗರ್ ಎಷ್ಟೊಂದಿತ್ತು, ಇವಾಗೆಲ್ಲ ಹೊಟ್ಟೋಗಿದೆಯಲ್ಲಪ್ಪ ಅಂತ ಅವರು ಲೈಫ್ ಸ್ಟೈಲ್ ಚೇಂಜಸ್ನ ಮತ್ತೆ ಚೇಂಜ್ ಮಾಡಿದ್ರೆ, ಎಲ್ಲನೂ ತಿನ್ನೋಕ್ಕೆ ಸ್ಟಾರ್ಟ್ ಮಾಡೋದು, ಎಕ್ಸಸೈಸ್ ಮಾಡಿಲ್ಲ ಅಂದರೆ ಮತ್ತೆ ಶುಗರ್ ಬಂದೇ ಬರ್ತದೆ. ಸೊ ಆದ್ದರಿಂದ ಶುಗರ್ ಇನಿಷಿಯಲ್ ಸ್ಟೇಜಸಲ್ಲಂತೂ ಡೆಫಿನೆಟಾಗಿ ಎಕ್ಸಸೈಸು, ಇದು ಫುಡ್ ಹ್ಯಾಬಿಟ್ಸಿಂದ ಕಂಟ್ರೋಲ್ ಮಾಡ್ಬೋದು. ತುಂಬ ಹೆಚ್ಚಾಗಿದ್ದರೆ ಆವಾಗ ಏನು ಮಾಡೋಕ್ಕಾಗಲ್ಲ, ಆವಾಗ ಮೆಡಿಸಿನ್ಸ್ ಬೇಕಾಗೇ ಆಗ್ತದೆ.
ಇನ್ನು ಶುಗರ್ ಹೈ ಆಗುವ ವಿಚಾರನ ಹೊರತುಪಡಿಸಿ ಬಂದರೆ ಇನ್ನು ಕೆಲವರಿಗೆ ಲೋ ಶುಗರ್ ಅನ್ನುವಂಥದ್ದು ಇರುತ್ತೆ. ಆಗಾಗ ಹೋದಲ್ಲಿ ತಲೆ ಸುತ್ತಿ ಬೀಳುವಂಥದ್ದು ಇರ್ಬೋದು ಅಥವಾ ಸುಸ್ತಾಗಿ ಕುಳಿತುಕೊಳ್ಳುವಂಥದ್ದು ಇರ್ಬೋದು. ಆಗ ಒಂದಿಷ್ಟು ಸಮಯ ಕೈ ಜೊತೆಯಲ್ಲಿ ಸ್ವೀಟ್ ಅಥವಾ ಚಾಕ್ಲೇಟನ್ನು ಇಟ್ಕೊಂಡೇ ಇರ್ತಾರೆ. ಇದು ಯಾವ ರೀತಿಯಾಗಿ ಜನರಲ್ಲಿ ಕಾಣಿಸ್ಕೊಳ್ಳುವಂಥದ್ದು? ಇದಕ್ಕೆ ಬೇರೆ ಏನಾದರೂ ಮೆಡಿಷನ್ನು ಅಥವಾ ಇದರಿಂದ ಹೊರಬರ್ಲಿಕ್ಕೆ ಏನಾದರೂ ಸಾಧ್ಯ ಇದೆಯಾ?
ಅದೇ ಶುಗರ್ diabetes ಶುಗರ್ ಪೇಷಂಟ್ಸ್ಗಳಿಗೆ ಯೂಶ್ವಲಿ ಲೋ ಶುಗರ್ ಆಗ್ತದೆ. ಯಾಕೆಂದರೆ ಮೆಡಿಕೇಷನ್ ಅವರು ಸ್ವಲ್ಪ ಹೆಚ್ಚು ತೊಗೋತಾ ಇರ್ಬೋದು. ನಂಬರ್ 1, ಅವ್ರು ಮೆಡಿಸಿನ್ಸ್ ತೊಗೊಂಡು ಏನು ಊಟ ತಿಂಡಿ ಏನು ಮಾಡ್ದಲೇ ಇರ್ಬೋದು. ಆ ದಿವಸ ಕೆಲವು ವ್ರತ ಎಲ್ಲ ಮಾಡ್ತಾ ಇರ್ತಾರೆ, ಇವತ್ತು ನಾನು ಏಕಾದಶಿ, ಇವತ್ತು ಇನ್ನೊಂದು ಏನೋ ಒಂದು ಹೇಳ್ಬಿಟ್ಟು ಒಂದೇ ಸಲ ಊಟ ಮಾಡೋದು. ಬಟ್ ಮೆಡಿಸಿನ್ಸ್ ಎಲ್ಲ ರೆಗ್ಯುಲರಾಗಿ ತೊಗೋತಾ ಇರ್ತಾರೆ. ಆವಾಗ ಏನಾಗ್ತದೆ, ಲೋ ಶುಗರ್ ಆಗೇ ಆಗ್ತದೆ. ಸೊ ಆವಾಗ ಏನು ಮಾಡಬೇಕು, ಅವರು ಯಾವತ್ತೂ ಹೆಚ್ಚು ತಿನ್ನೋದಿಲ್ವ ಆವತ್ತು ಆದಷ್ಟು ಮೆಡಿಸಿನ್ನು ಕಮ್ಮಿ ಮಾಡಬೇಕು. ಸೊ ಅಂಥ ಪೇಷಂಟ್ಸ್ ಇರ್ತಾರೆ. ಯೂಶ್ವಲಿ ಜ್ವರ ಅಥವಾ ಇನ್ನೇನಾದರೂ ಆದ್ರೂ ಆವಾಗ ಶುಗರು ಏರ್ಪೇರ್ ಆಗ್ತದೆ, ಆವಾಗ ಕೇರ್ಫುಲ್ ಆಗಿರಬೇಕು. ಸೊ ನಾವು ಯೂಶ್ವಲಾಗಿ diabetes ಅವ್ರಿಗೂ ಹೇಳ್ತೀವಿ, ಚಾಕ್ಲೇಟೋ ಅಥವಾ ಪೆಪರ್ಮೆಂಟೋ ಅಥವಾ ಶುಗರ್ ಏನಾದರೂ ಕ್ಯಾರಿ ಮಾಡಿ ಅಂತ. ಯಾಕಂದರೆ ಒಂದೊಂದು ಸಲ ತುಂಬ ನಾವು ಏಕೆ ಹೇಳ್ತೀವಿ ಅಂತ HbA1c almost 7 ಕೆಳಗೆ ಇರಬೇಕು ಅಂತ ಹೇಳ್ತೀವಿ, 6.5 7 ಇರಬೇಕು ಅಂತ ಹೇಳ್ತೀವಿ. ಅಷ್ಟು ಚೆನ್ನಾಗಿ ಟೈಟ್ ಕಂಟ್ರೋಲ್ ಮಾಡಬೇಕಾದ್ರೆ ಅವಾಗ ಏನಾಗುತ್ತೆ, ಕೆಲವು ಸಲ ಶುಗರು ಲೋ ಆಗ್ಬೋದು.
ಎಲ್ಲನೂ ಒಂದೇ ದಿವಸ ಎಲ್ಲ ಒಂದೇ ಥರ ಫುಡ್ ತಿನ್ನೋಕ್ಕಾಗಲ್ಲ. ಕೆಲವು ಸಲ ದಿನ ಕಮ್ಮಿ ತಿಂದಿರ್ಬೋದು ಅವರು. ಅವಾಗ ಏನಾಗುತ್ತೆ, ಲೋ ಶುಗರ್ ಆಗೋ ಚಾನ್ಸ್ ಇರ್ತದೆ. ಸೊ ಆವಾಗ ಅವ್ರು ತುಂಬ ಕೇರ್ಫುಲ್ ಆಗಿರಬೇಕು. ಇಮ್ಮಿಡಿಯೇಟಾಗಿ ಸಿಮ್ಟಮ್ ಯೂಶ್ವಲಿ ಏನಾಗ್ತದೆ, ಬಾಯಿ ಫುಲ್ ಒಣಗುತ್ತದೆ, ಸೊ ಆಯಾಸ ಆಗ್ತದೆ, ಸ್ವೆಟ್ಟಿಂಗ್ ಬರ್ತದೆ, ಒಂದೊಂದು ಸಲ ಬಿದ್ದೋಗ್ಬಿಡ್ಬೋದು, ಮೂರ್ಛೆ ಬಿದ್ದು. ಸೊ ಅಂಥ ಪೇಷಂಟ್ ಆಗಬಹುದು. ಆವಾಗ ಯೂಶ್ವಲಾಗಿ ನಾವು ಚಾಕ್ಲೇಟು ಅಥವಾ ಸ್ವೀಟು ಏನಾದರೂ ಇಮ್ಮಿಡಿಯೇಟಾಗಿ ತೊಗೊಳ್ಳಿ, ಇಲ್ಲ ಜ್ಯೂಸ್ಗಳು ಕುಡಿದ್ಬಿಡಿ ಇಮ್ಮಿಡಿಯೇಟು 1 or 2 glasses ಏನು ಅವೈಲಬಲ್ ಇರ್ತದೋ ಅದನ್ನು ತೊಗೊಂಡ ತಕ್ಷಣ 90% ಆಫ್ ಪೇಷಂಟ್ಸ್ ರಿಕವರಿ ಆಗ್ತಾರೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.